ದೇವರು ನಿಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ನುಡಿದು ಅನೇಕ ವಾಗ್ದಾನಗಳನ್ನು ಕೊಟ್ಟಾಗ ನೀವು ಅದನ್ನು ಸಂತೋಷವಾಗಿ ಸ್ವೀಕರಿಸಿಕೊಂಡು ನಿರೀಕ್ಷೆಯಿಂದ ಪ್ರಾರ್ಥನೆ ಮಾಡುತ್ತಾ ಇದ್ದೀರಿ. ಆದರೆ ಸನ್ನಿವೇಶಗಳನ್ನು ನೋಡುವಾಗ, ಪರಿಸ್ಥಿತಿಗಳನ್ನು ನೋಡುವಾಗ ಅವುಗಳು ನೆರವೇರುವಂತ ಸೂಚನೆಗಳೇ ಕಾಣುತ್ತಾ ಇಲ್ಲ. ದೇವರು ಕಾರ್ಯ ಮಾಡುತ್ತಾ ಇದ್ದಾರೋ ಇಲ್ಲವೋ ಎಂಬುದಾಗಿ ಸಂದೇಹಗಳು ಹುಟ್ಟುವಂತ ಪರಿಸ್ಥಿತಿಗಳು ಎದುರಾಗುತ್ತಾ ಇದ್ದರೂ ಕೂಡ ಭಯಪಡಬೇಡಿ. ದೇವರು ಹೇಳಿದ್ದನ್ನು ಖಂಡಿತವಾಗಿ ಆತನು ನೆರವೇರಿಸಿಯೇ ನೆರವೇರಿಸುತ್ತಾನೆ. ವಾಕ್ಯವು ಹೇಳುತ್ತದೆ, ನೀನು ಆಲೋಚನೆಯಲ್ಲಿ ಶ್ರೇಷ್ಠನು, ಕಾರ್ಯದಲ್ಲಿ ಸಮರ್ಥನು ಎಂಬುದಾಗಿ. ನಿಮ್ಮ ವಿಷಯವಾಗಿ ದೇವರಿಟ್ಟಂತ ಆಲೋಚನೆಯು ಬಹಳ ಶ್ರೇಷ್ಠವಾಗಿದೆ. ಅದಕ್ಕೆ ನಿಮ್ಮನ್ನ ನಡೆಸುವಂತ ಮಾರ್ಗವನ್ನು ಆತನೊಬ್ಬನೇ ಬಲ್ಲವನಾಗಿದ್ದಾನೆ. ಆತನನ್ನು ಆಶ್ರಯಿಸಿಕೊಂಡು ಜೀವಿಸುವುದಾದರೆ ಖಂಡಿತವಾಗಿ ಕಾರ್ಯವನ್ನು ಸಾಧಿಸುವಂತ ದೇವರು, ಅದಕ್ಕೆ ಸಮರ್ಥನಾಗಿರುವಂತಹ ದೇವರು ನಿಮ್ಮನ್ನ ಆ ಮಾರ್ಗದಲ್ಲಿ ಮುನ್ನಡೆಸಿ ತನ್ನ ಆಲೋಚನೆಯನ್ನು ಪರಿಪೂರ್ಣತೆಗೆ ತರುತ್ತಾರೆ. ನಿಮ್ಮ ವಿಶೇಷವಾದಂಥ ವಾಗ್ದಾನದ ಪರಿಪೂರ್ಣತೆಯಲ್ಲಿ ನೀವು ಸಂತೋಷವನ್ನು, ಸಮಾಧಾನವನ್ನು ಅನುಭವಿಸುತ್ತೀರಾ.